ನಡಿಯೇ ಜಯಮ್ಮ, ಹೋಗೋಣ ನಾವು ಮಂತಕ್ಕೆ. ಲಸ್ಮಕ್ಕ, ಗುಂಡಜ್ಜಿ, ಬಾನು ಎಲ್ಲರೂ ಹೋದ್ರ ಅವ್ರ ಮಂತಕ್ಕ ಅವ್ರು ಆ ಕಡೆ ಗಾಸಿ ಆ ಕಡೆ ರೋಡ್ನಾಗ ಹಾಸಿನ ಹೋಗ್ತೀವಿ ಅಂತ ಅವ್ರು ಮೂರು ಜನ ಹೋದ್ರು. ನಡೀರಿ, ನಮ್ಮನೆ ಈ ಕಡೆ ತಾನೆ, ನಾವು ಮೂವರು ಒಟ್ಟಿಗೆ ಹೋಗೋಣ. ಹಾ ಸರಿ ಬರ್ರಿ, ಜಲ್ ಜಲ್ದ್ ಹೋಗೋಣ. ಹಾ ಆ ಕಿವಿಡಜ್ಜಿ ಬೇರೆ ಬಸ್ನಾಗೆ ಕಕ್ಕೊಂಡಿದ್ದು ಕಕ್ಕೊಂಡಿದ್ದೆ, ವಾಂತಿ ವಾಂತಿ ವಾಂತಿ. ಥೂ, ಅದ್ರ ವಾಸನೆಗೆ ಹಂಗೇನೆ ಕುಕ್ಕಾಮಕ್ ಆಗ್ತಿರ್ಲಿಲ್ಲ ಹಂಗೇನೆ. ನನ್ಗೆ ಅರ್ಧನ ಅಲ್ಲ ಅರ್ಧನ ತಪ್ಪಿಸ್ಕೊಂಡು ಓಡಾಡಿ ಓಡಾಡಿ ಕಾಲೆಲ್ಲ ನೋಯ್ತಿದ್ವು. ಅದ್ರಾಗೆ ಈ ಕಿವಿಡಜ್ಜಿ ಬೇರೆ ವಾಂತಿ. ಹಾ ಹೋಗತ್ತ ಹೋಗಿ ಫುಲ್ ಇವತ್ತೊಂದಿನ ಫುಲ್ ರೆಸ್ಟ್ ಆಗ್ಬಿಡ್ಬೇಕಪ್ಪ. ನೀರ್ ಗೀರ್ ಒಯ್ಕೊಂಡು ಹಾ ಸುಮ್ಮನೆ ಮನಿಕೊಂಬಿಡ್ತೀನಿ. ಕಣೆ ಜಯಮ್ಮ, ಹೋಗಿ ಮೊದ್ಲು ಈ ಬಟ್ಟೆ ಎಲ್ಲ ಬಿಚ್ಚಾಕಿ ಸ್ನಾನ ಮಾಡಿ ಬೇರೆ ಬಟ್ಟೆ ಇಕ್ಕೊಂಡು ಮನಿಕೆಬೇಕಮ್ಮ. ಹಾ ಬೈಗಾಗತಕ್ಕ ಮನಿಕೊಂಡು ಆಮೇಲೆ ಬೈನಾಗ ಎದ್ದು ಯಾತನ ಮಾಡ್ಕೊಂಡು ಉಣ್ಬೇಕು. ಹ್ಞೂ ನಡಿ ಹೋಗನ್ ಜಲ್ ಜಲ್. ಏ ಭಾಗ್ಯಮ್ಮ, ನಾನು ಆ ಶ್ರೀರಂಗಪಟ್ಟಣದಾಗೆ ತಪ್ಪಿಸ್ಕೊಂಡಿದ್ದೆ ಅಂತ ಹೇಳಿ ನನ್ನ ಗಂಡಗೆ ಹೇಳ್ಬೇಡ ಕಣಿ. ನನ್ನ ಗಂಡಗೆ ಏನಾದ್ರೂ ಗೊತ್ತಾದ್ರೆ ಬಾಯಿಗೆ ಬಂದಂಗೆ ಬೈತಾನೆ. ಹ್ಞೂ ಗೊತ್ತಾಗಲ್ವೇ ನಿನ್ಗೆ ಪೆದ್ಗುಂಡೆ ಅಂತಾಳು ಇಂತಾಳು ಅಂತಾನ. ಹ್ಞೂ ಮೊದ್ಲೇ ಟ್ರಿಪ್ ಹೋಗ್ಬೇಡ ಹೋಗ್ಬೇಡ ಅಂತ ಹೇಳ್ತಿರ್ತಾನೆ ಯಾವಾಗ ಹೊಲ್ಟ್ರು. ಅದಕ್ಕೆ ಹೇಳಕ್ ಹೋಗ್ಬೇಡ ಹಂಗ ನಾನು ತಪ್ಪಿಸ್ಕೊಂಡಿರೋ ವಿಷಯನ. ಹ್ಞೂ ಸರಿ ಆತ್ ಬಿಡ ಜಯಮ್ಮ, ನಾನು ಯಾಕೆ ಹೇಳಕ್ ಹೋಗೋಣ ಹೇಳು. ಹಾ ನೀನೇನಾದ್ರೂ ಅಲ್ಲಿ ಬಸ್ ಸ್ಟ್ಯಾಂಡ್ ಸಿಗ್ಲಿಲ್ಲ ಅಂತಂದ್ರೆ ಊರಕ್ ಬಂದ್ಮೇಲೆ ಹೇಳೇ ಹೇಳ್ತೀವಿ ನಿನ್ ಗಂಡಗೆ. ಹಾ ತಪ್ಪಿಸ್ಕೊಂಡಾಳ ನಿನ್ನ ಹೆಂಡತಿ ಅಂತಾನ. ಈಗ ಹೆಂಗಿದ್ರು ನಮ್ ಜೊತೆಗೆ ಬಂದಿದ್ಯಲ್ಲ, ಹಾ ನಿನ್ ಗಂಡಗೆ ಯಾಕೆ ಹೇಳೋಣ ಹೇಳು, ನಡಿ ಹೋಗಣ ಸುಮ್ಮನೆ. ಏ ಭಾಗ್ಯಮ್ಮ, ಆ ತಿಮ್ಮಜ್ಜಿ ಏಳ್ ಗಿಳಿಯತು ಏಳ್ಬೇಡ ಅಂತ ಹೇಳೆ. ಈ ಕೇಳು ಮುದ್ಕಿತಾಗೆ ಬಡ್ಕಮಕ್ಕಾಗಲ್ಲ, ನೀನೇ ಹೇಳು. ಹಾ ತಿಮ್ಮಜ್ಜಿ ತಿಮ್ಮಜ್ಜಿ, ನಾನು ತಪ್ಪಿಸ್ಕೊಂಡಿದ್ದೆ ಅಂತ ಹೇಳಿ ಹೇಳಕ್ ಹೋಗ್ಬೇಡ ಹಂಗೆ ನನ್ನ ಗಂಡಗೆ. ಹಾ ಸುಮ್ಮನೆ ಇರ್ಬೇಕು ಬಾಯಿ ಮುಚ್ಕೊಂಡು, ಇಲ್ಲಿದ್ರೆ ನೀನ್ ನಮ್ ಜೊತೆಗೆ ಬರ್ಲೇಬೇಡ, ಹೋಗು ಇಲ್ಲೆಲ್ಲಾದ್ರೂ ಸೆಂದೆಗಾಸಿ ಹೋಗು ನಿಮ್ಮಂತಕ್ಕೆ. ಏ ಜಯಮ್ಮ ನಡಿ. ಹಾ ನೀನಂತೂ ಈಗಲೇ ಸಾಕಾಗೈತೆ ಅಂತಂದ್ರೆ ಇನ್ನ ಇಲ್ಲೇ ನಿಂತ್ಕೊಂಡು ಯಾತ ಹೇಳ್ತಾ ಇದ್ದಾಳೆ, ನಡಿಯ ಸುಮ್ಮನ. ಅಯ್ಯೋ ಈ ಕಿವುಡ್ ಮುದ್ಕಿ ಹೇಳಿರೆ ಏನೇ ಮಾಡೋದು ಭಾಗ್ಯಮ್ಮ? ಆ ಓ ಅದು ಹೇಳಲ್ಲ ಏನೂ ಇಲ್ಲ, ಅದಕ್ಕೆ ಸುಸ್ತಾಗೈತೆ ವಾಂತಿ ಮಾಡ್ಕೊಂಡು ಅದನ್ನ ಎಲ್ಲಿ ಹೇಳಕ್ ಹೋಗ್ತಾಳೆ, ಸುಮ್ಮನೆ ಅವ್ರ ಮಂತಕ್ಕೆ ಹೋಗುತ್ತಾ ವಜ್ಜಿ. ನಡಿ, ನೀನ್ ಯಾಕೆ ಅವಜ್ಜಿ ಹೇಳ್ತಾಳೆ ಅಂತ ಎದ್ರಿಕೆಂತೀಯ? ಹಾ ಹಂಗಲ್ವೇ, ಏನಾದ್ರೂ ನನ್ನ ಗಂಡಗೆ ಈ ವಿಷಯ ಗೊತ್ತಾದ್ರೆ ಇನ್ನೆಲ್ಗೂ ಕಳ್ಸಲ್ಲ ನನ್ನ ಟ್ರಿಪ್ ಹೋಗ್ತೀನಿ ಅಂತಂದ್ರೆ. ಹ್ಮ್ ಅದಕ್ಕೇನೆ. ಅಯ್ಯೋ ಅದೆಲ್ಲ ಹೇಳಕ್ಕೆ ಅದು ಗೊತ್ತಾಗೋದು ಇಲ್ಲ ಕಿವಿಡಜ್ಜಿಗೆ, ಸುಮ್ಮನೆ ನಡಿ. ಹ್ಮ್
ಏನೇ ಇವಾಗ ಮುಗಿತೆ ನಿಮ್ಮ ಟ್ರಿಪ್ಪು? ಹಾಂ, ಅಲ್ಲ 2 ದಿವಸ ಅಂತ ಹೇಳಿ 3-4 ದಿವಸ ಆತಲ್ಲ, ಎಲ್ಲ ನೋಡ್ಕೊಂಬಂದ್ರ ಅಚ್ಚುಕಟ್ಟಾಗೆ ಹೋಗ್ಲಿ, ಏನು ತೊಂದರೆ ಆಗಿಲ್ಲ ತಾನೇ?
ಇಲ್ಲ ಕಣ್ರಿ, ಏನು ತೊಂದರೆ ಇಲ್ಲ, ಆರಾಮಾಗಿ ಹೋಗಿ ಆರಾಮಾಗಿ ನಿಧಾನವಾಗಿ ನೋಡ್ಕೊಂಡು ಬಂದ್ವಿ. ಮೈಸೂರು, ಶ್ರೀರಂಗಪಟ್ಟಣ, ಆಮೇಲೆ KRS dam, Chamundi ಬೆಟ್ಟ, ಝೂ ಎಲ್ಲ ನೋಡ್ಕೊಂಡ್ ಬಂದ್ವಿ ಒಂದ್ ಕಡೆಯಿಂದನ. ಹಾ
ಹೌದಾ? ಮತ್ತೆ ಮಂಗಳೂರು ಕಡೆಗೂ ಹೋಗ್ತೀವಿ ಹಂಗೇನೆ ಅಂತ ಹೇಳ್ತಾ ಇದ್ರಿ, ಹಾಂ ಹೋಗ್ಲಿಲ್ವಾ?
ಹಾ ನಾನು ಅಲ್ಲಿ ತಪ್ಪಿಸ್ಕೊಂಡು ಪರದಾಡಿದ್ ನೋಡಿದ್ರೆ ಮಂಗ್ಳೂರ್ಗೆ ಹೋದಂಗೆ ಆಗಿತ್ತು. ಹಾ ಇಷ್ಟಕ್ಕೆ ಸಾಕು ಸಾಕು ಹೋಗೈತೆ, ಇನ್ನ ಮಂಗ್ಳೂರ್ಗೆ ಏನಾದ್ರೂ ಹೋಗಿದ್ರೆ ಅಷ್ಟೇನೆ. ಹಾ ಗೋವಿಂದ ನನ್ನ ಕತೆ.
ಏನೇ ಏನು ಗೊಣಿಕೆಂತ ಇದ್ಯಾ, ಯಾಕೆ ಮಂಗಳೂರಿಗೆ ಹೋಗ್ಲಿಲ್ಲ ಅಂತ ಕೇಳಿದೆ.
ಅದು ಯಾಕೆಂದ್ರೆ ಎಲ್ಲರಿಗೂ ಸುಸ್ತಾಗ್ಬಿಟ್ಟಿತ್ತ, ಅದಕ್ಕೆ ಇನ್ನೊಂದ್ಸಲ ಯಾವಾಗಾದ್ರೂ ಹೋಗೋಣ ಅಂತೇಳಿ ಬಂದ್ಬಿಟ್ವಿ. ಹಾ, ಅದು ಅಲ್ದೇನೆ ನಿಮಗೆ ಬೇರೆ ಇಲ್ಲಿ ಅಡುಗೆ ಮಾಡಿ ಕರಿಲ್ವಲ್ಲ, ಅದಕ್ಕೆ ಬಂದ್ವಿ. ಹಾ, ಊಟ ಮಾಡಿದ್ರಾ? ಏನ್ ಅಡುಗೆ ಮಾಡ್ಕೊಂಡಿದ್ರಿ ನೀವು?
ಅದೇ ತಂಗ್ಳು ಸಾರು ಮಾಡಿಕ್ ಹೋಗಿದ್ದಲ್ಲ ಬಸ್ ಸಾರ, ಅದನ್ನೇ ಬಿಸಿ ಮಾಡ್ಕೊಂಡು ಉಮ್ತಾ ಇದ್ದೀನಿ. ಹಾ, ಒಂದೆರಡು ಮೊಟ್ಟೆ ತಂದು ಬೇಯಿಸ್ಕೊಂಡಿದ್ದೆ, ಅದನ್ನೇ ಉಂಡೆ. ಹಾ, ಇವಾಗ ಎದ್ದಾಗ ಹೋಗಿ ಅಲ್ಲಿ ಹೋಟ್ಲಾಗೆ ಇಡ್ಲಿ ತಿಂದು ಬಂದೆ.
ಜಮ್ಮ, ತಿಮ್ಮಜ್ಜಿನ ಕರ್ಕೊಂಡು ಹೋಗಿ ನೀನು ಹೋಗು, ಇನ್ಯಾಕೆ ನಿಂತ್ಕೊಂಡಿದೀಯ? ಪಾಪ ನಿಮ್ಗೂ ಸುಸ್ತಾಗೈತೆ, ಹೋಗಿ ನೀರ್ಗೀರು ಒಯ್ಕೊಂಡು ಹೋಗಿ ಮನೆ ಕೇಳ್ರಿ, ಸುಸ್ತಾಗಿದ್ದೀರ ಎಲ್ಲಾರು. ಸರಿ ಕಣೆ ಜಯಮ್ಮ, ಬರ್ತೀನಿ. ಮಜ್ಜಿ, ನೀನ್ ಯಾಕಿನ ಇಲ್ಲೇ ನಿಂತ್ಕೊಂಡಿದ್ಯಾ? ಹೋಗು ನಿಮ್ಮ ಅಂತಕ್ ನೀನು. ಎಲೇ ಗೋವಿಂದ, ಏನಾದ್ರೂ ಒಂದ್ ಈಟ್ ಹೆಚ್ಚು ಕಮ್ಮಿ ಆಗಿದ್ರು ನೀನ್ ಇವತ್ತು ಅನಾಥ ಆಗ್ಬಿಡ್ತಿದ್ದಲ್ಲೋ. ಆ ದೇವ್ರ ದೊಡ್ಡನು, ಹಂಗೆಲ್ಲ ಏನೂ ಆಗ್ಲಿಲ್ಲ. ಹಾ. ಅಯ್ಯೋ, ಈ ಕಿವುಡ್ ಮುಚ್ಚಿ ಮುಚ್ಕೊಂಡು ಹೋಗೋದ್ ಬಿಟ್ಟು ನನ್ ತಪ್ಪಿಸ್ಕೊಂಡಿರೋ ವಿಷಯನೇ ನನ್ನ ಗಂಡಗೆ ಹೇಳ್ತಾ ಇದ್ದಾಳೆ ಅನ್ಸುತ್ತೆ. ಅಯ್ಯೋ, ಏನ್ ಮಾಡೋದಪ್ಪ ಇವಾಗ?
ಯಾಕೆ ತಿಮ್ಮಜ್ಜಿ, ಏನಾತು ಅಂತದ್ದು?
ಅಲ್ಲ, ನೀನ್ ಹೆಂಡ್ತಿ ನಮ್ ಜೊತೆಗೆ ಇರ್ಬೇಕೋ ಬೇಡವಾ ಅಲ್ಲಿ ಶ್ರೀರಂಗಪಟ್ಟಣದಾಗಿ? ಹಾ, ಎಲ್ಲ ಪ್ರಪಂಚ ಎಲ್ಲ ಸುತ್ತಾಡ್ಬಿಟ್ಟವಳೇನು, ಅಮ್ಮಂಗೆ ಕೈ ಬೀಸ್ಕೊಂಡು ನೆಟ್ಟು ಹೋಗ್ತಾಳೆ, ಬ್ಯಾಗುನ ಹಬ್ಬಾನು ಕೈ ಕೊಟ್ಟು. ಹಾ, ಹೋದಳು, ಅದು ಎಲ್ಗೋದ್ಲೋ ಏನೋ. ನಾವು ದೇವಸ್ಥಾನದಿಂದ ಹೊರಕ್ ಬಂದು ನೋಡ್ತೀವಿ, ಅಲ್ಲೂ ಇಲ್ಲ ಇಲ್ಲೂ ಇಲ್ಲ. ಹಾ, ಬೈಗ ಆಗತಕ ಹುಡ್ಕಿದ್ಯಾತು ನಿನ್ ಹೆಂಡ್ತಿನ. ಯಾಕಾದ್ರೂ ಕರ್ಕೊಂಡು ಹೋದ್ವು ಅನ್ನಿಸ್ತು. ಹಾ, ನಿನ್ ಹೆಂಡ್ತಿಯಿಂದನ ನಾವು ಆ ಶ್ರೀರಂಗಪಟ್ಟಣ ಪೂರ್ತಿನ ಹುಡ್ಕಾಡಿವಿ, ಕಾಲೆಲ್ಲ ನೋಯ್ತವೆ. ಹಾ, ನೋಡು ಎಂತ ಕೆಲಸ ಮಾಡ್ಯಾಳೆ ನಿನ್ ಹೆಂಡ್ತಿ. ಹಾ.
ಆ, ತಪ್ಪಿಸ್ಕೊಂಡಿದ್ಲ ನನ್ನ ಹೆಂಡತಿ?
ಹ್ಞೂ ಕಣ ಗೋವಿಂದ, ತಪ್ಪಿಸ್ಕೊಂಡಿದ್ಲು. ಅಯ್ಯೋ, ನಾವಿನ್ನೇನ್ ಆಲೇನೆ ಅವಳೆಲ್ಲ ಕಳ್ದೋದ್ಲು, ಇನ್ನೇನು ಸಿಗಲ್ಲ ಅಂತೇಳಿ ಆಲೇನೆ ಬಸ್ ಸ್ಟ್ಯಾಂಡಿಗೆ ಬಂದಿದ್ವಿ, ಬಸ್ ಹತ್ಕೋಬೇಕು ಅಷ್ಟ್ರೊಳಗೆ ಬಂದ್ಲು ಅವಳನು. ಹಾ.
ಹೌದೇನ್ ತಿಮ್ಮಜ್ಜಿ, ಮತ್ತೆ ಏನು ಆಗಿಲ್ಲ, ಆರಾಮಾಗಿ ಹೋಗಿ ಬಂದ್ವಿ ಅಂತ ಹೇಳಿಳು. ಹಾ, ಇದಕ್ಕೇನಾ ಮಂಗ್ಳೂರ್ಗೆ ಹೋಗ್ದಂಗೆ ಮೈಸೂರು ನೋಡ್ಕೊಂಡು ಬಂದಿದ್ದು? ಹಾ, ಏನೇ?
ಆ, ಸಿಗ್ಬಾರ್ದಾಗಿತ್ತ, ಅಲ್ಲೇ ಕಳ್ದೋಗ್ಬೇಕಾಗಿತ್ತ, ಅಲ್ಲೇ ಬಿಟ್ಟು ಬಂದಿದ್ರೆ ಚೆನ್ನಾಗಿತ್ತು ಅಂತ ಹೇಳ್ತೀಯಾ? ಅಯ್ಯಯ್ಯೋ, ಯಾಕೋ ಹಿಂಗಂತೀಯ ಗೋವಿಂದ? ಏನ್ ಮಾಡ್ಯಾವಳ ನಿನ್ನ ಹೆಂಡ್ತಿ ನಿನ್ಗೆ? ಹಾ.
ತಿಮ್ಮಜ್ಜಿ, ನಾನು ಹೇಳಿದ್ದು ಹಂಗಲ್ಲ, ನೀಗೆ ಕಿವೆ ಕೇಳಿಸಲ್ಲ, ಈಗ ಹೇಳಿದೆ ತಾನೇ ನನಗೆ ಆ ವಿಷಯನ. ಹೋಗು ನಿನ್ ಮಂತಕ್ಕೆ ಹೋಗು.
ಹೌದಾ, ತಿಂಗಳಿಗೆ 2-3 ಸಲನ ಟೂರ್ ಹೋಗ್ತಾಳೆ ಅಂತನ ಅಲ್ಲೇ ಬಿಟ್ಟು ಬಂದಿದ್ರೆ ವಾಸಿ ಆಗೋದು ಅಂತ ಹೇಳ್ತಾ ಇದೀಯಾ? ಹಾ, ಏನ್ ಮಾಡ್ತೀಯಪ್ಪ, ನಾವು ಬಿಟ್ಟು ಬರೋಣ ಅಂತೇಳಿ ಹೊರಟಿದ್ವಿ, ಇನ್ನೇನ್ ಬರ್ಬೇಕು ಅಂಬಷ್ಟಲ್ಲಿ ಬಂದ್ಬಿಟ್ಲು ಅವಳನ್ನು ಬಸ್ ಸ್ಟ್ಯಾಂಡ್ ನಿಂತಕ್ಕೆ. ಹಾ, ಇಲ್ದಿದ್ರೆ ಅಲ್ಲೇ ಬಿಟ್ಟು ಬರ್ತಿದ್ವಿ ನಿನ್ನ ಹೆಂಡ್ತಿನ. ಹಾ ಸರಿಯಪ್ಪ, ನಾನು ಹೋಗ್ತೀನಿ, ನನಗೂ ಒತ್ತಾಗುತ್ತೆ. ಅಲ್ಲೆಲ್ಲ ಓಡಾಡಿ ನಿನ್ನ ಹೆಂಡ್ತಿನ ಹುಡ್ಕಾಡಿ ಸುಸ್ತಾಗ್ಬಿಟ್ಟೈತಿ, ಹೋಗಿ ಒಂದಿವ್ಸ ನೀರ್ ಹಾಕೊಂಡು ಸುಡ್ ಸುಡವ ಮನೆ ಕೆಂಪ್ತೀನಿ. ಹಾ, ಬರ್ತೀನಿ ನಾನು. ನಡಿಯ ಭಾಗ್ಯಮ್ಮ, ನೀನ್ ಯಾಕೆ ಕಲ್ ಬಿಡ್ಕೊಂಡು ನಿಂತಿದ್ಯಾ? ನೋಡು ಜಯಮ್ಮನ್ ಗಂಡ ಹೆಂಗಂತಾನೆ, ಜಯಮ್ಮನ ಅಲ್ಲೇ ಬಿಟ್ಟು ಬರ್ಬೇಕಾಗಿತ್ತಂತೆ. ಹಾ, ತಿಂಗಳಿಗೆ 3 ಸಲನ ಟೂರ್ ಹೋದ್ರೆ ಇನ್ನೇನ್ ಮಾಡ್ತಾರೆ ಹೇಳು ಗಂಡಸರು? ಹಾ, ಅದಕ್ಕೆ ಮತ್ತೆ ಸಿಟ್ಟು ಬಂದೈತೆ, ಅದಕ್ಕೆ ಹಂಗಂತ ನೋಡು. ಹಾ, ನೀನು ಅಷ್ಟೇನೆ ಹೋಗಕ್ ಹೋಗ್ಬೇಡ ಜಾಸ್ತಿನ, ನಿನ್ ಗಂಡನ ಆಮೇಲೆ ಅಲ್ಲೇ ಬಿಟ್ಟು ಬರ್ರಿ, ಎಲ್ಲ ನಾನ ಬಿಟ್ಟು ಬರ್ರಿ ನನ್ನ ಹೆಂಡ್ತಿನ ಅಂತ ಹೇಳ್ಬಿಡ್ತಾನೆ. ಹಾ, ನಡಿ ಹೋಗೋಣ ಮಂತಕ್ಕೆ. ಈ ತಿಮ್ಮಿ ಸುಮ್ಮನೆ ಹೋಗೋಣ ಅಂಬಲ್ಲ, ಏನಾನ ಒಂದ್ ಹೇಳ್ತಾಳೆ, ಹೇಳ್ದಲೆ ಎಲ್ಗೂ ಮುಂದಕ್ಕೆ ಹೋಗೋದೇ ಇಲ್ಲ. ಅದು ಆ ಅಜ್ಜಿ ಮಾತಿಗೆ ನೀನೇನು ತಲೆ ಕೆಡಿಸ್ಕೋಬೇಡ. ಏನೋ ಅಲ್ಲಿ ಅಂಗಡಿಗೆ ಏನೋ ತರಕ್ ಹೋಗಿದ್ದೆ, ಆವಾಗ ಒಂದ್ ಸ್ವಲ್ಪ ಹೊತ್ತು ಕಾಣ್ಲಿಲ್ಲ ಅಷ್ಟೇನೆ. ಅಷ್ಟಕ್ಕೆ ಆ ಅಜ್ಜಿ ಬೆಳಗ್ಗೆ ಸಾಯಂಕಾಲ ತನಕ ಹುಡ್ಕಾಡಿವಿ ಅಂತನ ಸುಳ್ಳು ಸುಳ್ಳು ಹೇಳೋಗ್ತೈತಿ. ನಾನೇನು ಹಂಗೆಲ್ಲ ಏನು ತಪ್ಪಿಸ್ಕೊಂಡಿಲ್ಲ, ಏನು ಇಲ್ಲ.
ಸಾಕು ಬಾಯಿ ಮುಚ್ಚು. ಆ ಅಜ್ಜಿ ನಿಜಾನೇ ಹೇಳ್ತೈತೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಆ ಕಿವುಡಜ್ಜಿ ಎಂದೂ ಸುಳ್ಳು ಹೇಳೋದಲ್ಲ. ಹಾ, ಕಿವೆ ಕೇಳಿಸ್ತಾ ಇರ್ಬೋದು, ಅದೇ ಕಣ್ಣು ಚೆನ್ನಾಗಿ ಕಾಣಿಸ್ತಾವ ಆ ಅಜ್ಜಿಗೆ. ನೀನು ತಪ್ಪಿಸ್ಕೊಂಡಿರೋದು ನಿಜ ತಾನೆ? ಸುಮ್ಮನೆ ಒಪ್ಕೊ. ಭಾಗ್ಯಮ್ಮ, ನೀನಾದ್ರೂ ಹೇಳು, ಇವಳು ತಪ್ಪಿಸ್ಕೊಂಡಿದ್ಲು ತಾನೆ?
ಅದು ಅಣ್ಣ.
ನಿಜ ಹೇಳಮ್ಮ, ನಿಜ ಹೇಳಕ್ ಯಾಕೆ ಹೆದರ್ಕೆಂತೀಯ? ಹಾ.
ಹ್ಞೂ ಕಣಣ್ಣ, ತಪ್ಪಿಸ್ಕೊಂಡಿದ್ಲು. ಬೆಳಗ್ಗೆ ಸಾಯಂಕಾಲ ತನಕ ಹುಡ್ಕಾಡಿ ನಾವಿನ್ನೇನು ಊರಿಗೆ ಬರಬೇಕು ಅನ್ನೋ ಅಷ್ಟರಲ್ಲಿ ಅವಾಗ ಅವಳು ಬಸ್ ಸ್ಟ್ಯಾಂಡಿಂದ ತಕ ಬಂದ್ಲು. ಹ್ಮ್, ಇಲ್ದಿದ್ರೆ ನಾವು ಬಂದ್ಬಿಡ್ತಿದ್ವಿ ಇನ್ನೊಂದು 5-10 ನಿಮಿಷ ಲೇಟ್ ಆಗಿದ್ರು.
ಈಗೇನು ಹೇಳ್ತೀಯಾ? ಹಾ, ನಂತಾಗೆ ಸುಳ್ಳು ಬೊಗಳ್ತೀಯ? ಹಾ, ಕಿವುಡಜ್ಜಿ ಸುಳ್ಳು ಹೇಳ್ತೈತಿ ಅಂತಾನ? ನಾನು ಹೇಳ್ತೀನಿ ಟ್ರಿಪ್ ಹೋಗ್ಬೇಡ ಹೋಗ್ಬೇಡ ಅಂತಾನ. ತಿಂಗಳಿಗೆ 2-3 ಸಲ ಹೊರ್ಟು ಬಿಡ್ತೀಯ. ಆಧಾರ್ ಕಾರ್ಡ್ ತಗೊಂಡು ಫ್ರೀ ಐತಿ ಅಂತಾನ. ಹಾ, ಇನ್ನೆಲ್ಗಾದ್ರೂ ಹೋಗಿ ಹೇಳ್ತೀನಿ, ಕಾಲು ಮೂರಾಕ್ತೀನಿ, ಟ್ರಿಪ್ ಹೋಗ್ತೀನಿ ಅಂತ ಹೇಳಿ ವಾಲ್ಟ್ರಿ. ಹಾ.
ಅಯ್ಯೋ, ಏನೋ ಮಿಸ್ ಆಗಿ ನಾನು ಮುಂದೆ ಮುಂದೆ ಹೋದೆ, ಅವ್ರ ಹಿಂದಾಗೆ ಉಳ್ಕೊಂಡ್ರು, ಹಿಂದೆನೆ ಉಳ್ಕೊಂಡ್ರು. ಆಮೇಲೆ ತಿರ್ಗಾ ಎಲ್ಲಿ ಹುಡ್ಕಿರು ಸಿಗಲಿಲ್ಲ. ನಾನೇನು ಮಾಡೋಣ? ಅವರು ಜಲ್ ಜಲ್ ಬರ್ಲಿಲ್ಲ. ಹಾ, ನಾನೇನು ಮಾಡ್ಲಿ? ಅಲ್ಲೇ ನೋಡ್ಕೊಂಡು ನೋಡ್ಕೊಂಡು ಅಲ್ಲೇ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿದ್ರ. ನಾನು ಜಲ್ ಜಲ್ ಹೋಗಿ ನೋಡೋಣ ಹೊರಗೆಲ್ಲನ ಅಂತ ಹೇಳಿ ಓದಿ. ಆದ್ರೆ ಹಿಂಗಾಗುತ್ತೆ ಅಂತ ನನಗೇನು ಕನಸು ಬಿದ್ದಿತ್ತ? ನೀನು ಯಾಕೆ ಹಂಗಾಡ್ತಿ ಹೇಳು. ಹಾ, ಏನೋ ಒಂದ್ಸಲ ಆತು ಅಂದ್ರೆ ಪದೇ ಪದೇನೆ ತಪ್ಪಿಸ್ಕೊಂಬಕ್ಕಾಗುತ್ತೆ ಟೂರ್ ಹೋದಾಗೆಲ್ಲನ. ಇಷ್ಟಿನ ಹೋಗ್ತಿದ್ನಲ್ಲ, ಎಲ್ಲನ ತಪ್ಪಿಸ್ಕೊಂಡಿದ್ನೆ.
ಅಂದ್ರೆ ನಿನಗೆ ಟೂರ್ ಹೋಗೋ ಹುಚ್ಚಿನ ಬಿಟ್ಟಿಲ್ಲ ಅಂತ ಕಾಣುತ್ತೆ ಇಷ್ಟೆಲ್ಲ ಆದ್ರೂ. ಹಾ.
ಅಯ್ಯೋ, ಈಗ ಆಗಿದ್ದಾಗೋತು, ಸುಮ್ಮನೆ ನಡಿ. ಹಾ, ನೀನ್ ಬೇರೆ ತಂಗಳು ಸಾರನ್ನ ಉಂಡಿದೀನಿ ಅಂತಿದ್ದೆ. ಏನಾದ್ರೂ ಸಾರು ಮಾಡ್ತೀನಿ, ಬಿಸಿ ಬಿಸಿ ಸಾರ ಉಂಬಿವೆಂತೆ. ಒಂದಿಷ್ಟು ನೀರು ಕಾಯಿಸಿ ನೀರು ಹಾಕೊಂಡು ಆಮೇಲೆ ಅಡುಗೆ ಮಾಡ್ತೀನಿ ಬಿಸಿ ಬಿಸಿದ ಉಂಬಿವೆ ಅಂತ ನಡಿ. ಇವಾಗ ಹಾ ಬಂದಿದ್ದೀನಿ ತಾನೆ, ನಾನೇನು ತಪ್ಪಿಸ್ಕೊಂಡೇನು ಅಲ್ಲೇ ಉಳ್ಕೊಂಡಿಲ್ವಲ್ಲ ಈಗೇನು, ಅದ್ಯಾಕೆ ಹಂಗಾಡ್ತೀಯ?
ಅಲ್ವೇ, ನಿಂತಾಗೆ ಬ್ಯಾಗು ಇತ್ತು, ಆಧಾರ್ ಕಾರ್ಡು ಇತ್ತು, ಹಾ, ಫೋನ್ ನಂಬರು ಇಕ್ಕೊಂಡಿದ್ದೇನೋ ಬರ್ದು ಫೋನ್ ಮಾಡಾದ್ರೂ ಕೇಳಬೇಕು ತಾನೇ. ಲಸ್ಮಕ್ಕಗೋ ಯಾರಿಗಾರು ಯಾರನ್ನ ಬಾನೋ ಯಾರನ್ನ ಫೋನ್ ತಂದಿದ್ರೆ ಇಂಥ ತಗಿದ್ದೀನಿ ಅಂತನಾದ್ರೂ ಹೇಳ್ಬೇಕಾ ಬೇಡವೋ?
ಹಾ, ಅದು ಬ್ಯಾಗ್ ತಗೊಂಡೋಗಿದ್ದೆ, ಆದ್ರೆ ಅದ್ರಾಗ ಫೋನ್ ನಂಬರ್ ಎಲ್ಲ ಬರ್ದಿಕ್ಕೊಂಡಿದ್ದೆ. ಆದ್ರೆ ಆ ಬ್ಯಾಗ್ನ ನನ್ಗೆ ಹಿಡ್ಕೊಂಬಕ್ ಭಾರ ಆಗುತ್ತೆ ಅಂತ ಹೇಳಿ ಬಾನು ಕೈ ಕೊಟ್ಬಿಟ್ಟಿದ್ದೆ ಅವಾಗ. ಹಾ, ಅದಕ್ಕೆ ನಂತ ಯಾತು ಇರ್ಲಿಲ್ಲ.
ಬ್ಯಾಗು ನಿನಗೆ ಭಾರ ಆಗಿತ್ತಾ? ಓಹೋ, ನೀನು ಕೈ ಅಳ್ಳಾಡಿಸ್ಕೊಂಡು ಹೋಗ್ತಿದ್ದೇನೋ ಬಾನ ಕೈಗೆ ಬ್ಯಾಗ್ ಕೊಟ್ಟು. ಹಾ, ನಡಿ ಇವಾಗ ಒಳಕ್ಕೆ. ಇನ್ನೊಂದ್ಸಲ ಏನೋ ಟ್ರಿಪ್ ಗಿಪ್ಪು ಅಂತ ಅನ್ನು, ಸರಿಯಾಗಿ ಹೇಳ್ತೀನಿ ನಿನ್ಗೆ ಅವಾಗ.
<laughs> ಕಿವಿಡಜ್ಜಿ ಸರಿ ಯಾಕೆ ತಗ್ಲಾಗ್ತಲ್ಲ ಜಯಮ್ಮ ನಿನ್ನ? ಹಾ, ಏನು ಮಾಡಕ್ಕಾಗಲ್ಲ, ಇರೋ ಸತ್ಯ ಹೇಳೈತದು, ಅದ್ರದ್ದು ತಪ್ಪು ಅಂತ ಹೇಳಕ್ಕಾಗಲ್ಲ. ಎಂದಾದ್ರೂ ಒಂದಲ್ಲ ಒಂದ್ ದಿವಸ ಈ ವಿಷಯ ಹೊರಕ್ ಬಂದೇ ಬರೋದು, ಅದು ಇವತ್ತೇ ಬಂದೈತಿ. ನಿನಗೂ ಒಂಥರ ಒಳ್ಳೇದೇನೆ. ನಡಿ, ಹಾ ಹೋಗು, ನೀರು ಪಾರು ಒಯ್ಕೊಂಡು ಉಂಡು ಮನಿಕೆ ನಡಿ, ನಾನು ಹೋಗ್ತೀನಿ ಮಂತಕ್ಕೆ. ಟ್ರಿಪ್ಪು ಹೊಲ್ಟಾಗಿಂದ ಈ ಕಿವಿಡಜ್ಜಿ ಕಾಟ ನನಗೆ ತಪ್ಪಲಿಲ್ಲ. ಹಾ, ಊರಕ್ ಬಂದ್ರು ತಪ್ಪಲಿಲ್ವಲ್ಲ, ಇಲ್ಲೂ ನನ್ನ ಗಂಡಂತಾಗ ಎಲ್ಲ ಹೇಳಿ ಬೈಸಂಗ್ ಮಾಡ್ಬಿಟ್ಲು ಈ ಕಿವಿಡಿ. ಹಾ, ಬಸ್ನಾಗ ಅಷ್ಟೇನೆ ವಾಂತಿ ಮಾಡ್ಕೊಂಡು ಗಬ್ಬು ವಾಸನೆ ಹೊಡೆದ್ಲು. ಅಲ್ಲಿ ರೂಮ್ನಾಗೆ ಡರೋ ಬರೋ ಅಂತೇಳಿ ಹೂಸ್ಬಿಟ್ಟು ನಿದ್ದೆ ಕೊಡ್ಲಿಲ್ಲ. ಹಾ, ಯಾಕಾದ್ರೂ ಕರ್ಕೊಂಡು ಹೋದ್ವ ಈ ಕಿವಿಡ್ ಮುದ್ಕಿನ. ಇವಳಿಂದನ ಎಷ್ಟೆಲ್ಲ ಅನಾಹುತ, ನನಗಂತೂ ಎಷ್ಟೆಲ್ಲ ತೊಂದರೆಗಳು ಎದುರಾದ್ವು ಇವಳಿಂದನ. ಇನ್ನೆಂದಾದ್ರೂ ಈ ಕಿವಿಡಜ್ಜಿ ವಾಲ್ಟೇಳೆ ಅಂತಂದ್ರೆ ನಾನು ಎಲ್ಗೂ ಹೋಗಲ್ಲ ಈ ಕಿವಿಡ್ದಿಮ್ಮಿ ಜೊತೆಗೆ. ಹಾ.